Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ಇನ್ಸ್ಟೆಂಟಾಗಿ ಹೇಗೆ ಎಗ್ ಫ್ರೈಡ್ ರೈಸ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಯಮ್ಮಿ ಆಗಿರುತ್ತೆ. ಆ್ಯಂಡ್ ನಾನು ಇದನ್ನು ಫಸ್ಟ್ ಟೈಮ್ ತುಂಬ ವರ್ಷಗಳ ಹಿಂದೆಯೇ ಟ್ರೈ ಮಾಡಿದ್ದೆ, ಆಮೇಲಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೆ ಯಾಕೆ ವಿಡಿಯೋ ಮಾಡಿ ಹಾಕಬಾರ್ದು, ನಿಮಗೂ ಸಹ ತೋರಿಸ್ಬಾರ್ದು ಅಂತ ಹೇಳಿಬಿಟ್ಟು ಇವತ್ತು ನಾನು ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. So egg fried ರೈಸ್ನ ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳಿ, ಒಂದಿಷ್ಟು, ಓಕೆನಾ? ಸ್ಪೂನ್ ಮೆಷರ್ಮೆಂಟಲ್ಲಿ ಹೇಳಬೇಕು ಅಂತ ಹೇಳಿದ್ರೆ 1ರಿಂದ 1.5 ಚಮಚದಷ್ಟು ಎಣ್ಣೆನ ಇಟ್ಕೊಳ್ಳಿ. ಆ ಎಣ್ಣೆ ಬಿಸಿ ಆಗಬೇಕು, ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಮೊಟ್ಟೆ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಈ ಥರ, ಓಕೆ. ಸ್ವಲ್ಪ ಸಿಡಿಯುತ್ತೆ, ಹುಷಾರು. ನಾನಿಲ್ಲಿ ಒಂದು 3 ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಸೊ ನಮಗೆ ಮೊಟ್ಟೆ ಜಾಸ್ತಿ ಇದ್ದರೆ ಇಷ್ಟ ಆಗತ್ತೆ, ಸೊ ಅದಕ್ಕೋಸ್ಕರ ಈ ಥರ ಒಂದು 3 ಮೊಟ್ಟೆನ ಒಡೆದು ಹಾಕ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನು ಕೈನಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಕೊಳ್ಳಿ ನಿಮಗೆ ಯಾವ ಮೆಷರ್ಮೆಂಟಲ್ಲಿ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಆ ಮೆಷರ್ಮೆಂಟಲ್ಲೇ ಉಪ್ಪನ್ನು ಹಾಕ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಒಂದು ಚಿಟಿಕೆಯಷ್ಟು ಅರಿಶಿನ. ಅದನ್ನು ಹಾಕ್ಕೊಂಡಾದ ನಂತರ ಕ್ಲೀನಾಗಿ ಎಗ್ಗನ್ನು ಈ ಥರ ಸ್ಕ್ರಂಬಲ್ ಮಾಡ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಥರ ನೀವು ಎಗ್ ಬುರ್ಜಿ ಹೇಗೆ ಮಾಡ್ಕೊತೀರಾ ಅಲ್ವಾ, ಅದೇ ಥರ ಎಗ್ಗನ್ನು ಸ್ಕ್ರಂಬಲ್ ಮಾಡ್ಕೊಳ್ಳೋದು. ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಇರಲಿ. ಈಗ ನೋಡಿ, ಆಯಿಲ್ ಆಲ್ಮೋಸ್ಟ್ ಬಿಸಿ ಆಗಿದೆ. ಸೊ ನಾನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಆನಿಯನನ್ನು ಹಾಕ್ಕೊತಾ ಇದ್ದೀನಿ.
ಹಾಗೆ ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಆನಿಯನ್ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಸಾಫ್ಟ್ ಆದರೆ ಸಾಕಾಗತ್ತೆ. ಓಕೆ, ನೀವು ಇದಕ್ಕೆ ಕ್ಯಾಬೇಜ್ ಸಹ ಹಾಕ್ಕೊಳ್ಬೋದು. ನಾನು ಕ್ಯಾಬೇಜ್ ಹಾಕ್ಕೊಳ್ಳಲ್ಲ, ಅದು ಆಪ್ಷನಲ್. ನಿಮಗೆ ಏನೇನು ತರಕಾರಿ ಬೇಕು ಎಲ್ಲ ತರಕಾರಿಗಳನ್ನು ನೀವು ಇದಕ್ಕೆ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರತ್ತೆ. ಈ ಥರ ಆನಿಯನ್ನನ್ನು ಫ್ರೈ ಆಗೋದಕ್ಕೆ ಬಿಡೋಣ. ಈಗ ನೋಡಿ, ಆನಿಯನ್ ಸಾಫ್ಟ್ ಆಗಿದೆ. ಸೊ ಈ ಥರ ಆನಿಯನ್ ಸಾಫ್ಟ್ ಆದಮೇಲೆ ನಾನು ಇದಕ್ಕೆ ಕ್ಯಾಪ್ಸಿಕಮನ್ನು ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಆ ಒಂದು ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ, ಜಸ್ಟ್ ಸಾಫ್ಟ್ ಆದರೆ ಸಾಕು, ಏನು ಫುಲ್ಲು ಬೆಂದು ಹೋಗಿ ಈ ಥರ ಎಲ್ಲ ಆಗೋ ಅವಶ್ಯಕತೆ ಇಲ್ಲ. ಓಕೆ, ಈ ಟೈಮ್ನಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಎಷ್ಟು ಉಪ್ಪು ಬೇಕಾಗತ್ತೆ ಅಂತ ನೋಡಿಕೊಂಡು ಅಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ನಾನು ಆನಿಯನ್ ಜಸ್ಟ್ ಒಂದು ಸ್ಮೂತ್ ಆದರೆ ಸಾಕು ಅಂತ ಹೇಳಿ ಏನಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಕ್ಯಾಪ್ಸಿಕಮ್ ಹಾಕ್ಕೊಂಡ್ಮೇಲೂ ಅದನ್ನು ಫ್ರೈ ಮಾಡ್ಕೊತೀವಲ್ವಾ, ಸೊ ಅದಕ್ಕೋಸ್ಕರ ಆನಿಯನ್ ಜಸ್ಟ್ ಸ್ಮೂತ್ ಆದರೆ ಸಾಕಾಗತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಏನೂ ಕಷ್ಟ ಇಲ್ಲ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಸಹ ಇರುತ್ತೆ. ಎಲ್ಲರೂ ಸಹ ಇದನ್ನು ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗತ್ತೆ.
ಈಗ ನಾನು ಇದಕ್ಕೆ ಏನು ನಾವು ಎಗ್ ಬುರ್ಜಿ ಮಾಡಿಟ್ಕೊಂಡಿದ್ವಲ್ವಾ, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಸಾಸ್ಗಳನ್ನೆಲ್ಲ ಹಾಕೋದಿಕ್ಕೆ ಮುಂಚೆನೆ ಎಗ್ಗನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ಸೊ ಈ ಥರ ಎಗ್ಗನ್ನು ಆ್ಯಡ್ ಮಾಡ್ಕೊಂಡು ಆದ ನಂತರ ನಾವಿದಕ್ಕೆ ಕಾಳು ಮೆಣಸಿನ ಪುಡಿನ ಹಾಕ್ಕೊಳ್ಬೇಕು. ನಾನು ಕಾಳು ಮೆಣಸನ್ನು ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ಆ ಕಾಳು ಮೆಣಸಿನ ಪುಡಿನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾವು ಎಗ್ಗಿಂದ ಯಾವುದೇ ಒಂದು ರೆಸಿಪಿ ಮಾಡ್ತಿದ್ದೀವಿ ಅಂದರೂ ಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ಜಾಸ್ತಿ ಲೋ ಫ್ಲೇಮು ಬೇಡ, ಜಾಸ್ತಿ ಹೈ ಫ್ಲೇಮು ಬೇಡ. ಇದಕ್ಕೆ ನಾನು ಸೋಯಾ ಸಾಸನ್ನು ಹಾಕ್ಕೊತೀನಿ. ಇಷ್ಟು 1 ಚಮಚದಷ್ಟು ಸೋಯಾ ಸಾಸ್. ಅದಾದ ನಂತರ 1 ಚಮಚದಷ್ಟು ಗ್ರೀನ್ ಚಿಲ್ಲಿ ಸಾಸ್. ಇದಕ್ಕೆ ನೀವು ಬೇಕಿದ್ರೆ ಟೊಮ್ಯಾಟೊ ಸಾಸನ್ನು ಸಹ ಹಾಕ್ಕೊಳ್ಳಿ. ನಾನು 1 ಚಮಚದಷ್ಟು ಟೊಮ್ಯಾಟೊ ಸಾಸನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನ ಹಾಕಾದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಂಡ್ ನಾನು ಇದಕ್ಕೆ 1 ಚಮಚದಷ್ಟು ಗರಂ ಮಸಾಲ ಪೌಡ್ರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರತ್ತೆ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡೋದ್ರಿಂದ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ನೀವು ವಿನೆಗರ್ ಇದ್ರೆ ಆ್ಯಡ್ ಮಾಡ್ಬೋದು. ಇನ್ ಕೇಸ್ ವಿನೆಗರ್ ಇಲ್ಲ ಅಂತ ಹೇಳಿದ್ರೆ ಲೆಮನ್ನನ್ನು ಸ್ಕ್ವೀಸ್ ಮಾಡಿ ಹಾಕ್ಕೊಳ್ಬೋದು, ನಿಂಬೆಹಣ್ಣಿನ ರಸನೂ ಹಾಕ್ಕೊಳ್ಬೋದು. ನಾನಿಲ್ಲಿ 1 ಚಮಚದಷ್ಟು ನಿಂಬೆಹಣ್ಣಿನ ರಸನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ನಾನು ರೈಸನ್ನು ಹಾಕ್ಕೊತಾ ಇದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ನೀವು ಆ ಕ್ವಾಂಟಿಟಿಗೆ ರೈಸನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಇಬ್ಬರು ತಿನ್ನುವಷ್ಟು ರೈಸನ್ನು ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿ ರೈಸು, ಅವಾಗ ತಾನೇ ಮಾಡ್ಕೊಂಡಿರುವಂಥ ರೈಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ತಣ್ಣಗಾಗಿರೋ ರೈಸೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಬಿಸಿ ಬಿಸಿ ರೈಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ಈ ಥರ ರೈಸ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಯಮ್ಮಿಯಾಗಿ ಕಾಣ್ತಾ ಇದೆ. ಸೊ ಟೇಸ್ಟ್ ಸಹ ಮಸ್ತಾಗಿರತ್ತೆ. ಒಂದೊಂದು ಅನ್ನದ ಅಗ್ಳು ಸಮೇತ ಆ ಮಸಾಲನ ಹೀರ್ಕೊಳ್ಬೇಕು. ಅವಾಗನೇ ಅದು ತಿನ್ಬೇಕಾದ್ರೆ ಎಗ್ ಫ್ರೈಡ್ ರೈಸಿನ ಮಜಾ ಸಿಗೋದು. ಇದೊಂದು ಸ್ವಲ್ಪ ಹೀಗೇನೆ ಬಿಸಿ ಆಗಲಿ. ನೋಡಿ, ಹೀಗೇನೆ ಇದು ಫ್ರೈ ಆಗಿದೆ ರೈಸ್. ಅಂದರೆ ರೈಸ್ ಫ್ರೈ ಆಗಿದೆ ಮೀನ್ಸ್ ಎಲ್ಲ ಹೀರ್ಕೊಂಡು ಚೆನ್ನಾಗಾಗಿದೆ. ಇವಾಗಿದು ರೆಡಿಯಾಗಿದೆ ತಿನ್ನೋದಿಕ್ಕೆ. ಈಗ ಲಾಸ್ಟ್ ಫೈನಲ್ ಟಚ್ ಅಪ್ ಅಂತ ಹೇಳ್ಬಿಟ್ಟು ಇದಕ್ಕೆ ಕೊರಿಯಾಂಡರ್ನ ಹಾಕ್ಕೊಂಡ್ಬಿಡೋಣ.
ಕೊರಿಯಾಂಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಸ್ಪ್ರಿಂಗ್ ಆನಿಯನ್ ಇದ್ರೆ ಅದನ್ನು ಹಾಕ್ಕೊಳ್ಬೋದು. ತರಕಾರಿ ನಿಮಗೆ ಯಾವ್ದ್ಯಾವ್ದು ತರಕಾರಿ ಇಷ್ಟ ಆಗತ್ತೆ ಅದನ್ನೆಲ್ಲ ಹಾಕ್ಕೊಳ್ಬೋದು. ಬೀನ್ಸು, ಕ್ಯಾರೆಟು, ಬಟಾಣಿ ಈ ಥರದ್ದೆಲ್ಲ ಹಾಕ್ಕೊಳ್ತಾರೆ ಆಲ್ಮೋಸ್ಟು. ವೆಜ್ ಫ್ರೈಡ್ ರೈಸಿಗೆ ಅದೆಲ್ಲ ಹಾಕ್ತಾರೆ. ಎಗ್ ಫ್ರೈಡ್ ರೈಸಿಗೆ ಅದೆಲ್ಲ ಹಾಕಲ್ಲ ಸಾಮಾನ್ಯಕ್ಕೆ. ನೀವು ಬೇಕಾದರೆ ಹಾಕ್ಕೊಳ್ಬೋದು. ನಾನು ಹಾಕಿನೂ ಮಾಡ್ತೀನಿ, ಅದು ಸಹ ಚೆನ್ನಾಗಿರುತ್ತೆ. ಸೊ ಇದು ಸಹ ಚೆನ್ನಾಗಿರತ್ತೆ. ಇದು ಜಸ್ಟ್ ಖಾಲಿ ಎಗ್ ಅಷ್ಟೇ, ತರಕಾರಿ ಏನಿರಲ್ಲ ಅಷ್ಟೇ. ರೆಡಿಯಾಗಿದೆ ಎಗ್ ಫ್ರೈಡ್ ರೈಸ್. ಈಗ ಸರ್ವ್ ಮಾಡೋದು. ಯಮ್ಮಿ ಯಮ್ಮಿ ಆಗಿರುವಂಥ ಎಗ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಹೇಗಿದೆ ಅಂತ ಕೇಳೋಣ, ಓಕೆನಾ?
ಸೂಪರ್ ಆಗಿದೆ. Nice egg fried rice.
Thank you. ನೀವು ಟ್ರೈ ಮಾಡಿ ಅಂತ ಹೇಳು.
ನೀವು ಟ್ರೈ ಮಾಡಿ ಮನೇಲಿ ಈ ಥರ, ತುಂಬ ಚೆನ್ನಾಗಿದೆ home made egg fried rice.